ಮದುವೆಯಾಗಿ ಮೊದಲ ದಿನ ನನ್ನ ಗಂಡನ ಮನೆಯಲ್ಲಿ ಸ್ನಾನ ಮಾಡುವಾಗ sudden ಆಗಿ ಬಂದುಬಿಟ್ರು ನನ್ನ ಗಂಡ. ನನ್ನ ಫಜೀತಿ ಯಾರಿಗೂ ಬೇಡ. ಎಲ್ರಿಗೂ ನಮಸ್ಕಾರಗಳು. ನಾನು ನಂದಿನಿ. ನನಗೆ 22 ವರ್ಷ. ನನ್ನ ಪರಿಚಯ ನಿಮಗೆ ಮೊದಲೇ ಇದೆ, ಮತ್ತೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರಗಳು. ನಾನು ನಂದಿನಿ. ನನಗೆ 22 ವರ್ಷ. ನನ್ನ ಪರಿಚಯ ನಿಮಗೆ ಮೊದಲೇ ಇದೆ ಅಂತ ಭಾವಿಸ್ತೀನಿ, ಮತ್ತೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಯಾರಿಗೆ ಇಲ್ಲ ಅವರು ನನ್ನ ಮೊದಲ ಮತ್ತು ಅನುಭವ ವಿಡಿಯೋ ನೋಡಿದರೆ ನನ್ನ ಪರಿಚಯ ನಿಮಗೆ ಆಗುತ್ತದೆ. ಲಿಂಕನ್ನು ಐಕಾರ್ಟಲ್ಲಿ ಹಾಕಿರ್ತೇನೆ ನೋಡಿ. ನನ್ನ ಮದುವೆ ತುಂಬ ಅದ್ಧೂರಿಯಾಗಿ ಗುರು ಹಿರಿಯರ ಮಧ್ಯೆ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಅವರು ನನ್ನ ಬಾಳ ಸಂಗಾತಿಯಾದರು. ನನಗೆ ಸ್ವಲ್ಪವೂ ನನ್ನ ಗಂಡನ ಬಗ್ಗೆ ಆಗಲಿ ಮುಂದಿನ ಜೀವನದ ಬಗ್ಗೆ ಆಗಲಿ ಸ್ವಲ್ಪವೂ ಕೂಡ ಭಯ ಇರಲಿಲ್ಲ. ಯಾಕಂದರೆ ಅಷ್ಟು ಕಂಫರ್ಟ್ ಫೀಲ್ ಕೊಟ್ಟಿದ್ರು ನಿರಂಜನ್ ಅವರು. ನಮ್ಮ ಮದುವೆ ಮುಗಿಸಿ ನನ್ನ ಗಂಡನ ಮನೆಗೆ ತುಂಬಿಸಿಕೊಂಡರು. ಅಲ್ಲಿ ಮಧ್ಯ ಎಷ್ಟೋ ಶಾಸ್ತ್ರಗಳು ನಡೆದವು. ಎಲ್ಲವೂ ತುಂಬ ಚೆನ್ನಾಗಿತ್ತು. ಉಂಗುರ ಹುಡುಕೋದು, ಹೂವಿನ ಚೆಂಡಿನ ಆಟ, ಶಾಹಿರಿ ಹೇಳೋದು, ಹೀಗೆ ಸಾಕಷ್ಟು ಆಟ ಆಡಿ ಎಲ್ಲರೂ ಖುಷಿಯಿಂದ ಇದ್ದೆವು. ಹಾಗೆ ನಿರಂಜನ್ ಅವರ ಕುಟುಂಬ ನನ್ನ ತುಂಬ ಪ್ರೀತಿಯಿಂದ ಬರಮಾಡಿಕೊಂಡ್ರು. ನಿರಂಜನ್ ಅವರದು ಎರಡು ಎರಡು ಅಂತಸ್ತಿನ ಮಹಡಿಯ ಮನೆ ಈಗಿನ ಕಾಲಕ್ಕೆ ತಕ್ಕ ಹಾಗೆ ಇತ್ತು. ನನ್ನ ಗಂಡನ ಮನೆಯಲ್ಲಿ ಮೊದಲ ದಿನ ಆಗಿದ್ದರಿಂದ ನನ್ನ ಜೊತೆ ನನ್ನ ತಂಗಿ, ನಮ್ಮ ಚಿಕ್ಕಪ್ಪನ ಮಗಳು ಹಾಗೆ ನನ್ನ ಫ್ರೆಂಡ್ ಅಮೂಲ್ಯ ಕೂಡ ಬಂದಿದ್ಲು. ನಮ್ಮನ್ನು ನಿರಂಜನ್ ಅವರ ರೂಮಲ್ಲಿ ಇರಲು ಹೇಳಿ ಆ ರೂಮ್ ಬಿಟ್ಟುಕೊಟ್ಟಿದ್ದರು. ಅವರ ರೂಮ್ ತುಂಬ ದೊಡ್ಡದಾಗಿ ಕಿಂಗ್ ಸೈಜ್ ಬೆಡ್, ದೊಡ್ಡ ದೊಡ್ಡ ಕಬರ್ಡ್ಸ್, ಅಟ್ಯಾಚ್ ಬಾತ್ರೂಮ್ ಎಲ್ಲವೂ ಕೂಡ ಇತ್ತು. ನನಗಂತೂ ನನ್ನ ರೂಮ್ ಅಂತ ಮನಸ್ಸಲ್ಲಿ ತುಂಬ ಖುಷಿ ಆಗ್ತಾ ಇತ್ತು. ನಿರಂಜನ್ ಅವರು ನಮ್ಮ ರೂಮ್ ಆಪೋಸಿಟ್ ಒಂದು ಗೆಸ್ಟ್ ರೂಮ್ ಇತ್ತು. ಅಲ್ಲಿ ಅವರು ಇದ್ದರು. ಆ ರೂಮ್ ನಮ್ಮ ರೂಮ್ಗಿಂತ ಸ್ವಲ್ಪ ಚಿಕ್ಕದು. ಅವತ್ತು ಮದುವೆಯಲ್ಲಿ ಓಡಾಡಿ ಎಲ್ಲರೂ ಸುಸ್ತಾಗಿದ್ದರು. ಹಾಗಾಗಿ ಎಲ್ಲರೂ ಬೇಗ ಊಟ ಮುಗಿಸಿ ಮಲಗಿದ್ದರು. ನಾವು ಕೂಡ ಊಟ ಮುಗಿಸಿ ಬೇಗ ಮಲಗಲು ರೂಮಿಗೆ ಬಂದೆವು. ನನ್ನ ಫೋನ್ಗೆ ನಿರಂಜನ್ ಅವರು ಮೆಸೇಜ್ ಮಾಡಿದ್ದರು, ಹಾಯ್ ಅಂತ. ನಾನು ಹಲೋ ಅಂತ ಹೇಳಿದೆ. ಹೀಗೆ ನಾರ್ಮಲ್ ಕಾನ್ವರ್ಸೇಷನ್ ನಡೀತು. ಆಮೇಲೆ ಕರೆದ್ರು ನನ್ನ, ಬಾ ರೂಮ್ಗೆ ಅಂತ. ನಾನು ಇಲ್ಲ, ಇವಾಗ ಬರೋಕೆ ಆಗಲ್ಲ ಅಂತ ಹೇಳಿದೆ. ಅವರು ಎಷ್ಟು ಹೇಳಿದ್ರು ಇಲ್ಲ, ಎಲ್ಲರೂ ಮಲಗಿದ್ದಾರೆ, ಬಾ ಮೆತ್ತಗೆ, ಏನಾಗಲ್ಲ ಅಂತ ಹೇಳಿದರು. ನಾನು ಎದ್ದು ಎಲ್ಲರೂ ಮಲಗಿದ್ದಾರಾ ಅಂತ ಕನ್ಫರ್ಮ್ ಮಾಡಿಕೊಂಡು ರೂಮಿಂದ ಹೊರಗೆ ಬಂದೆ. ಅವರ ರೂಮ್ಗೆ ಬಂದೆ. ಅವರು ಬಾಗಿಲ ಹಿಂದೆ ನಿಂತು ನಾನು ರೂಮ್ ಒಳಗೆ ಹೋಗಿದ ತಕ್ಷಣ ನನ್ನ ಹಿಂದೆಯಿಂದ ತಪ್ಪಿಕೊಂಡರು. ನಾನು ಬಿಡಿ ಅಂತ ಎಷ್ಟು ಹೇಳಿದ್ರು ಕೇಳದೆ ಹಗ್ ಮಾಡಿಕೊಂಡೆ ಬೆಡ್ ಹತ್ರ ಕರ್ಕೊಂಡು ಹೋದರು.
ಅವರು ಮಲ್ಕೊಂಡ್ರು, ಅವರ ಭುಜದ ಮೇಲೆ ನಾನು ಮಲ್ಕೊಂಡೆ. ಇಬ್ಬರು ತುಂಬ ಹೊತ್ತು ನಮ್ಮ ಮದುವೆ ಬಗ್ಗೆ ಮಾತನಾಡಿ ಅವರು ಮಾತನಾಡುತ್ತಲೇ ನಿದ್ದೆಗೆ ಜಾರಿದರು. ನಾನು ಅವರು ಮಲಗಿದ ಮೇಲೆ ನಿಧಾನಕ್ಕೆ ಎದ್ದು ಬಂದು ನಾನು ಮಲ್ಕೊಂಡೆ. ನಿಜ ಎಷ್ಟು ಸುಸ್ತಾಗಿತ್ತು ಅಂದರೆ ದಿಂಬಿಗೆ ತಲೆ ಕೊಟ್ಟಿದ್ದೆ ಅಷ್ಟೇ ನೆನಪು. ಬೆಳಿಗ್ಗೆ ನಮ್ಮ ಅತ್ತೆ ನನ್ನನ್ನು ಕರೆದಾಗಲೇ ನನಗೆ ಎಚ್ಚರವಾಗಿದ್ದು. ನಮ್ಮ ಅತ್ತೆ ನನ್ನನ್ನು ಎಬ್ಬಿಸಿ ಕಾಫಿ ಕೊಟ್ಟು ಸ್ನಾನ ಮಾಡ್ಕೊಂಡು ಬಾರಮ್ಮ, ಇವತ್ತು ನಮ್ಮ ಮನೆಯಲ್ಲಿ ಮೊದಲ ದಿನ, ಎಲ್ಲರಿಗೂ ಸಿಹಿ ಮಾಡಿ ಬಡಿಸಬೇಕು ಅಂತ ಹೇಳಿ ಹೋದರು. ನಾನು ಸರಿ ಅಂದೆ. ಅವರು ಮಾತು ಮುಂದುವರಿಸಿ ತಿಂಡಿ ಮಾಡಿಕೊಂಡು ನಮ್ಮ ಮನೆ ದೇವರ ಪೂಜೆಗೆ ಹೋಗಬೇಕು, ಬೇಗ ಎಲ್ಲರೂ ಬನ್ನಿ, ಇಲ್ಲಿ ಇರೋದು ಒಂದೇ ಬಾತ್ರೂಮ್, ನೀವೆಲ್ಲರೂ ಒಬ್ಬರಾದ ಮೇಲೆ ಒಬ್ಬರು ಹೋಗಿ ಬರೋದು ಲೇಟ್ ಆಗುತ್ತೆ, ಹೇಗೂ ಗೆಸ್ಟ್ ರೂಮ್ ಖಾಲಿ ಇದೆ, ನಿರಂಜನ್ ಮಾರ್ಕೆಟ್ಗೆ ಹೋಗಿದ್ದಾನೆ, ಅವನು ಬರೋದು ಇನ್ನೂ ಲೇಟ್ ಆಗುತ್ತೆ, ಆ ರೂಮ್ ಬಾತ್ರೂಮ್ನು ಕೂಡ ಯೂಸ್ ಮಾಡಿ ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳಿ ಹೋದರು. ನನ್ನ ಫ್ರೆಂಡ್ ನನಗಿಂತ ಮುಂಚೆ ಎದ್ದು ಬಾತ್ರೂಮ್ಗೆ ಹೋಗಿದ್ದಳು. ನನ್ನ ತಂಗಿ ಇನ್ನೂ ಮಲಗಿದ್ದಳು. ನನ್ನ ಸ್ನಾನ ಆದಮೇಲೆ ಅವಳನ್ನು ಎಬ್ಬಿಸಿದ್ರಾಯ್ತು ಅಂತ ನಾನು ಗೆಸ್ಟ್ ರೂಮ್ಗೆ ನನ್ನ ಬಟ್ಟೆ ಟವಲ್ ಹಿಡಿದು ಹೋದೆ. ಸ್ನಾನ ಮಾಡಲು ನಾನು ರೂಮ್ ಬಾಗಿಲ ಏನೂ ಲಾಕ್ ಮಾಡಲಿಲ್ಲ. ಬಾತ್ರೂಮ್ ಬಾಗಿಲು ಲಾಕ್ ಮಾಡಿಕೊಂಡ್ರೆ ಆಯಿತು ಅಂತ ನಾನು ಬಾತ್ರೂಮ್ ಒಳಗೆ ಹೋದೆ. ಬಾಗಿಲು ಹಾಕಿದೆ. ಅದು ಬೇರೆ ಥರ ಲಾಕ್ ಸಿಸ್ಟಮ್ ಇತ್ತು. ನಾನು ಬಾಗಿಲು ಹಾಕಿ ಮತ್ತೆ ತೆಗೆದು ನೋಡಿದೆ, ಬಾಗಿಲು ಬರಲಿಲ್ಲ. ನಾನು ಲಾಕ್ ಆಗಿದೆ ಅಂತ ಸ್ನಾನ ಮಾಡಲು ಶುರು ಮಾಡಿದೆ. ನನಗೆ ಗೊತ್ತಿರಲಿಲ್ಲ ಹೊರಗಡೆಯಿಂದ ಬಾತ್ರೂಮ್ ಬಾಗಿಲು ತೆಗೆಯಬಹುದು ಅಂತ. ನಾನು ನನ್ನ ಪಾಡಿಗೆ ಒಂದು ಹಾಡು ಜಿನುಗುತ್ತಾ ಶವರ್ ಕೆಳಗೆ ನಿಂತು ನನ್ನ ಮತ್ತು ನಿರಂಜನ್ ಅವರ ಮಧ್ಯೆ ನಡೆದಿರುವ ಮೊದಲ ರೊಮ್ಯಾಂಟಿಕ್ ಸನ್ನಿವೇಶ ನೆನೆದು ಸ್ನಾನ ಮಾಡ್ತಿದ್ದೆ. ನನಗೆ ನಿಜ ನನ್ನ ಮೈ ತುಂಬ ಬಿಸಿಯಾಗುವ ಅನುಭವ ಆಗ್ತಿತ್ತು. ಅಯ್ಯೋ, ಇನ್ನು 3 ದಿನದಲ್ಲಿ ನಮ್ಮ ಫಸ್ಟ್ ನೈಟ್, ಅದು ಹೇಗೂ ಇರುತ್ತೆ ಅಂತ ನೆನೆದು ಅಲ್ಲೇ ನಾಚಿ ಸ್ನಾನ ಮಾಡ್ತಿದ್ದೆ. ನಾನು ನನ್ನದೇ ಆದ ಕಲ್ಪನಾ ಲೋಕದಲ್ಲಿ ಮುಳುಗಿರುವಾಗ ಬಾತ್ರೂಮ್ ಬಾಗಿಲು ಸಡನ್ ಆಗಿ ಓಪನ್ ಆಗಿದ್ದು ನೋಡಿ ನಾನು ಯಾರು ಅಂತ ಶಾಕಲ್ಲಿ ತಿರುಗಿ ನೋಡಿದರೆ ನಿರಂಜನ್ ಅವರು. ಬೇರೆ ಹೆಣ್ಣಿನ ಮುಂದೆ ಬಿಟ್ಟರೆ ತನ್ನ ಗಂಡನ ಮುಂದೆ ಮಾತ್ರ ಈ ಥರ ಬೆತ್ತಲಾಗಿ ಇರ್ತಾರೆ. ಆದರೆ ನಾನು ನನ್ನ ಗಂಡನ ಮುಂದೆ, ಅದು ಇನ್ನೂ ಏನೂ ನಡೆದೇ ಇಲ್ಲ ನಮ್ಮಿಬ್ಬರ ಮಧ್ಯೆ. ಅಂಥದ್ರಲ್ಲಿ ಅವರ ಮುಂದೆ ಹೀಗೆ ಬೆತ್ತಲಾಗಿ ನಾನು. ಅವರು ನನ್ನ ಭುಜ ಮುಟ್ಟಿ ಅವರ ಕಡೆ ತಿರುಗಿಸಲು ನೋಡಿದರು. ನಾನು ತಿರುಗಲಿಲ್ಲ. ಅವರು ನನ್ನ ಕೈ ಹಿಡಿದು ಎಳೆದರು. ನಾನು ಅವರ ಮೇಲೆ ಬಿದ್ದೆ. ಅವರು ಸ್ನಾನ ಮಾಡೋಕೆ ಅಂತ ಬಟ್ಟೆ ಬಿಚ್ಚಿ ಬನೀನಲ್ಲಿ ಬಂದಿದ್ದರು. ಅವರ ಬಿಸಿಯಾದ ಮೈ ಸೋಕಿ ನನಗೆ ನಿಜ ಅವರ ಬಿಗಿಯಾದ ಮೈಕಟ್ಟು ತುಂಬ ಹಿತವೆನಿಸಿತು. ನಾನು ಅವರ ಮೇಲೆ ಬಿದ್ದ ಮೇಲೆ ಶವರ್ ನೀರು ನಮ್ಮ ಮೇಲೆ ಸುರಿಯತೊಡಗಿತು. ನನ್ನನ್ನು ಅವರ ಬಲಿಷ್ಠವಾದ ತೋಳುಗಳಿಂದ ಬಳಸಿ ತಬ್ಬಿದರು. ನನ್ನ ಕಂಪಿಸುವ ತುಟಿಗಳನ್ನು ಅವರ ತುಟಿಗಳಿಂದ ನಿಧಾನವಾಗಿ ಮುತ್ತು ಕೊಡುತ್ತಾ ನನ್ನ ಸೊಂಟ ಮೊಲೆಗಳನ್ನು ಸವರಲು ಶುರು ಮಾಡಿದರು.
ನಾನು ಅದು ಯಾವುದನ್ನೂ ಕೂಡ ನಿರಾಕರಿಸದೆ ಸಹಕರಿಸಿ ಅವರಿಗೆ ನಾನು ಕೂಡ ಮುತ್ತು ಕೊಡ್ತಿದ್ದೆ. ಆ ಶವರ್ ನೀರು, ಆ ಬಾತ್ರೂಮಲ್ಲಿ ನಾವಿಬ್ಬರೇ, ನನ್ನ ಗಂಡನ ಜೊತೆನೇ ಅಲ್ವಾ ಅನ್ನೋ ಧೈರ್ಯ ಏನೋ ಒಂದು ರೊಮ್ಯಾಂಟಿಕ್ ಎನ್ವೈರ್ನ್ಮೆಂಟ್ನ ಕ್ರಿಯೇಟ್ ಮಾಡಿತ್ತು. ಇಬ್ಬರೂ ಒಬ್ಬರನ್ನೊಬ್ಬರು ತಪ್ಪಿ ತುಂಬ ಪ್ಯಾಷನೇಟ್ ಆಗಿ ಕಿಸ್ ಮಾಡ್ತಿದ್ವಿ. ನಮ್ಮದೇ ಆದ ಲೋಕದಲ್ಲಿ ಮುಳುಗಿ ಹೋಗಿದ್ದೆವು. ನನಗೆ ಈ ಕ್ಷಣ ಇಲ್ಲೇ ನಿಂತು ಹೋಗಬಾರ್ದಾ ಅನ್ನೋ ಥರ ಅನಿಸ್ತಾ ಇತ್ತು. ಇದಕ್ಕೆಲ್ಲ ಬ್ರೇಕ್ ಹಾಕುವ ರೀತಿ ನನ್ನ friend Roopa bathroom door knock ಮಾಡಿ, ಇನ್ನ ನಿನ್ನ ಸ್ನಾನ ಮುಗ್ದಿಲ್ವಾ? ಇಲ್ಲಿ ನಾವಿಬ್ಬರು ಕೂಡ ರೆಡಿಯಾಗಿ ಆಯಿತು, ಆದರೂ ನೀನಿನ್ನ ನಿಂದಿನ್ನ ಮುಗ್ದಿಲ್ಲ. ನಿಮ್ಮ ಅತ್ತೆ ಆವಾಗಲೇ 2 ಸಲ ಬಂದೋದ್ರು, ನಾಳೆ ಹಗಲು ಕನಸು ಕಾಣುವಂತೆ ಬಾರೆ ಬೇಗ, ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ಲು. ನಾನು ತಡವರಿಸಿ ಹಾ ಬಂದೆ, ಬಟ್ಟೆ ಹಾಕುತ್ತಿದ್ದೆ ಅಂತ ಹೇಳಿ ಅವರ ಬಂಧನದಿಂದ ಬಿಡಿಸಿಕೊಳ್ಳಲು ನೋಡಿದೆ. ಅವರು ನನ್ನ ಗಟ್ಟಿಯಾಗಿ ಹಿಡಿದು, ನಾನು ಬಿಡಲ್ಲ, ಹೀಗೆ ಅರ್ಧಕ್ಕೆ ಹೋದರೆ ನನ್ನ ಕತೆ ಏನು, ಇನ್ನೂ ಸ್ವಲ್ಪ ಹೊತ್ತು ಇರು ಅಂತ ಹೇಳಿದರು ಬಿಸಿ ದನಿಯಲ್ಲಿ. ನಾನು ಮತ್ತೆ ಬಿಡಿಸಿಕೊಳ್ಳುತ್ತಾ, ರೀ ಅತ್ತೆ ಬಂದರೆ ಕಷ್ಟ ಬಿಡಿ ಬಾ ಅಂತ ಹೇಳಿ ಅವರಿಂದ ಬಿಡಿಸಿಕೊಂಡು ಬಟ್ಟೆ ಹಾಕೊಳ್ಳೋಕೆ ಶುರು ಮಾಡಿದೆ. ಅವರು ನನ್ನನ್ನೇ ತಿನ್ನೋ ಹಾಗೆ ನೋಡ್ತಿದ್ರು. ನಾನು ಬಟ್ಟೆ ಹಾಕೊಂಡು ಬನ್ನಿ ಬೇಗ, ಸ್ನಾನ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಅಂತ ಹೇಳಿ ಅವಸರವಸರವಾಗಿ ಅಲ್ಲಿಂದ ಓಡಿದೆ. ರೂಮಲ್ಲಿ ನನ್ನ ಫ್ರೆಂಡ್, ನನ್ನ ತಂಗಿ ಇಬ್ಬರು ರೆಡಿಯಾಗಿ ಕೂತಿದ್ದರು. ನನಗೆ ಅವರಿಗೆ ಮುಖ ತೋರಿಸಲು ನಾಚಿಕೆ ಆಗ್ತಿತ್ತು. ನನ್ನ ಫ್ರೆಂಡ್ ಚುಡಾಯಿಸಿದ್ಲು, ಏನು ಮೇಡಮ್ ಫುಲ್ ರೊಮ್ಯಾಂಟಿಕ್ ಮೂಡಲ್ಲಿರೋ ಹಾಗೆ ಇದೆ, ಏನು ಭಾವ ಜೊತೆ ಡುಯೆಟ್ ಆಡ್ತಿದ್ದ ಬಾತ್ರೂಮಲ್ಲಿ ಅಂತ ಕಾಲು ಎಳೆಯುತ್ತಿದ್ಲು. ನಾನು ಮನಸ್ಸಲ್ಲಿ ಡುಯೆಟ್ ಅಲ್ಲ, ನಿಜವಾಗ್ಲೂ ರೊಮ್ಯಾನ್ಸ್ ಮಾಡ್ತಿದ್ವಿ ಅಂತ ಹೇಳ್ಕೊಂಡು ನನಗೆ ನಾನೇ ನಗ್ತಾ ಇದ್ದೆ. ಅದಕ್ಕೆ ಅವಳು, ಮತ್ತೆ ನೀನು ಡುಯೆಟ್ ಸ್ಟಾರ್ಟ್ ಮಾಡಬೇಡ, ಟೈಮ್ ಆಗಿದೆ, ಬೇಗ ರೆಡಿಯಾಗಿ ಬಾರಮ್ಮ ಅಂತ ಹೇಳಿದ್ರು. ನಾನು 10 ನಿಮಿಷದಲ್ಲಿ ಬಂದೆ ಅಂತ ಹೇಳಿ ಬೇಗ ಬೇಗ ರೆಡಿಯಾಗಿ ಕೆಳಗಡೆ ಹೋದೆ. ನಮ್ಮತ್ತೆ ಸೀರೆ ಹಾಕೋಬೇಕಲ್ವಾ ಅಂತ ಹೇಳಿದರು. ನನಗೆ ಉಡೋಕೆ ಬರಲ್ಲ ಅಂತ ಹೇಳಿದ್ದಕ್ಕೆ ನಮ್ಮತ್ತೆನೇ ಸೀರೆ ಉಡಿಸಿ ನನ್ನ ರೆಡಿ ಮಾಡಿ ಪೂಜೆ ಮಾಡಲು ಹೇಳಿದರು. ನನಗೆ ನಮ್ಮ ಮನೆಯಲ್ಲಿ ಪೂಜೆ ಮಾಡಿ ಅಭ್ಯಾಸ ಇದ್ದಿದ್ರಿಂದ ಪೂಜೆಯನ್ನು ಸುಲಭವಾಗಿ ಮಾಡಿದೆ. ಎಲ್ಲರಿಗೂ ಮಂಗಳಾರತಿ ಕೊಟ್ಟೆ. ಅಷ್ಟರಲ್ಲಿ ನಿರಂಜನ್ ಅವರು ಕೂಡ ಬಂದರು. ನಮ್ಮ ಅತ್ತೆ ಇಬ್ಬರು ಸೇರಿ ಒಂದ್ಸಲ ಮಂಗಳಾರತಿ ಮಾಡೋಕೆ ಹೇಳಿದರು. ನಾವು ಮಾಡಿದ್ವಿ. ತಿಂಡಿಗೆ ಉಪ್ಪಿಟ್ಟು ರೆಡಿಯಾಗಿತ್ತು. ಆದರೆ ನಮ್ಮತ್ತೆ ಏನಾದ್ರು ಸಿಹಿ ತಿಂಡಿ ಮಾಡು ಅಂತ ಹೇಳಿದ್ದಕ್ಕೆ ನಾನು ಕೇಸರಿ ಬಾತ್ ಮಾಡ್ಲಾ ಅಂತ ಕೇಳಿ ಗ್ಯಾಸ್ ಸ್ಟವ್ ಪೂಜೆ ಮಾಡಿ ನಾನು ಮಾಡಲು ಶುರು ಮಾಡಿದೆ. ನಮ್ಮ ಅತ್ತೆ ಕೂಡ ಹೇಳ್ಕೊಟ್ರು. ಕೇಸರಿ ಬಾತ್ ರೆಡಿ ಆಯಿತು. ಎಲ್ಲರೂ ತಿಂಡಿ ಮಾಡಿ ಮುಗಿಸಿ ಅತ್ತೆ ಪೂಜೆ ಸಾಮಾನು ಕೊಟ್ಟರು. ಮನೆ ದೇವರಿಗೆ ಹೋಗಿ ಬನ್ನಿ ಅಂತ ಹೇಳಿ ಕಳಿಸಿದ್ರು. ನಾವು ಅಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಸುತ್ತಾಡೋಣ ಅಂತ ಮೈಸೂರು ಕಡೆ ಹೊರಟ್ವಿ. ಮೈಸೂರಲ್ಲಿ ಝೂಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ನನ್ನ ತಂಗಿ, ನನ್ನ ಫ್ರೆಂಡ್, ನನ್ನ ಚಿಕ್ಕಪ್ಪನ ಮಗಳು ಎಲ್ಲರೂ ಮುಂದೆ ಪ್ರಾಣಿಗಳನ್ನು ನೋಡುತ್ತಾ ಹೋಗ್ತಿದ್ರು. ನಾನು ಸೀರೆ ಹಾಕಿದ್ದರಿಂದ ನಡೆಯಲು ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ನಿಧಾನಕ್ಕೆ ಹೋಗ್ತಿದ್ದೆ. ನನ್ನ ಜೊತೆ ಅವರು ಕೂಡ ಬರ್ತಿದ್ರು. ಅವರು ನನ್ನ ಪಕ್ಕ ಬಂದು ಇವತ್ತು ಅರ್ಧ ಆಗಿರೋದು ಯಾವಾಗ ಕಂಪ್ಲೀಟ್ ಮಾಡ್ತೀಯಾ ಅಂತ ಕೇಳಿದ್ರು. ಹಾಗೆ ನಿನ್ನ ಸೊಂಟದ ಪಕ್ಕ ಇರೋ ಮಚ್ಚೆ ಮಾತ್ರ ಸೂಪರ್ ಅಂತೆಲ್ಲ ನನ್ನ ಕಾಡಿಸ್ತಿದ್ರು. ನಾನು ಹುಸಿಮುನಿಸು ಮಾಡಿ ತೂ ಹೋಗಿಪ್ಪ ಅಂತಿದ್ದೆ. ಅವರು ಮಾತ್ರ ನನ್ನ ಕಾಡಿಸೋದು ನಿಲ್ಲಿಸಲಿಲ್ಲ. ಹಾಗೆ ಸುತ್ತಾಡಿ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ಮತ್ತೊಂದು ರೊಮ್ಯಾಂಟಿಕ್ ಅನುಭವ. ನನ್ನ ಮುಂದಿನ ರೊಮ್ಯಾಂಟಿಕ್ ಸನ್ನಿವೇಶ ನಿಮ್ಮ ಜೊತೆ ಹಂಚ್ಕೋಬೇಕು ಅಂದರೆ ಈ ನನ್ನ ಕತೆ ನಿಮಗೆ ಇಷ್ಟ ಆಗಿ ಲೈಕ್ ಕಮೆಂಟ್ ಮಾಡಿದರೆ ಪಕ್ಕ ನಿಮ್ಮ ಹತ್ರ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಮೊದಲ ಮುತ್ತಿನ ಕತೆಗೆ ನೀವು ತೋರಿರುವ ಪ್ರೀತಿಗೆ ನಾನು ಸದಾ ಚಿರಋಣಿ. ಧನ್ಯವಾದಗಳು.